ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗೀತು, ಮನೆಗೆ ಹೋಗ್ತಿದ್ದೆ. ಕೆಳಗಡೆ ಹೊತ್ತು ತುಳಸಿ ಗಿಡ ತುಂಬ ಜಾಸ್ತಿ ಇತ್ತಲ್ವ, ಚೆನ್ನಾಗಿತ್ತು. ನೋಡೋಣ, ದೊಡ್ಡದಾಗಿದೆ, ಇನ್ನು ಚಿಕ್ಕ ಚಿಕ್ಕದಿದೆಯಾ, ಚಿಕ್ಕದಾಗಿದ್ರೆ ಒಂದೆರಡು ಕಿತ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದೀನಿ ಬೇಸ್ಮೆಂಟ್ಗೆ. ದೊಡ್ಡ ದೊಡ್ಡದಾಗಿ ಆಗಿದ್ದಾವೆ ನೋಡಿ. ಈ ಸೊಪ್ಪಲ್ಲಿ ಮಕ್ಕಳಿಗೆ ಇದು ಡೈಲಿ ಒಂದು ನಾಲ್ಕು ನಾಲ್ಕು ಎಲೆ ಹಂಗೆ ಬರೀ ಹೊಟ್ಟೆಯಲ್ಲೇ ಕೊಟ್ಟರೆ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ, ಓದೋದೆಲ್ಲ ಮರ್ತೋಗಲ್ಲ. ಈ ಸೊಪ್ಪು ಮಕ್ಕಳು ಕೊಟ್ಟರೆ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಕೃಷ್ಣ ತುಳಸಿ ಇದೆ ಇಲ್ಲಿ. ಚಿಕ್ಕ ಚಿಕ್ಕ ತಗೊಂಡು ಹೋಗ್ತೀನಿ, ಒಂದು ಬೇಕು ನನಗೆ ಮನೆ ಹತ್ರ ಹಾಕೋದಕ್ಕೆ ಹಾಕಿದ್ದೀನಿ, ಆದರೆ ಇನ್ನೂ ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಚಿಕ್ಕದೊಂದು ಸಸಿ ಕಿತ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ದಾಸವಾಳ ಎಷ್ಟು ಹೂವು ಬಿಡ್ತಿತ್ತು, ಈಗ ಒಂದು ಹೂವನೇ ಬಿಡ್ತಾ ಇಲ್ಲ. ಫಸ್ಟ್ ಅಂತೂ ತುಂಬ ಹೂವು ಬಿಡ್ತಾ ಇತ್ತು, ಅಷ್ಟೊಂದು ಹೂವು ಬಿಡ್ತಾ ಇತ್ತು. ಈಗ ಸ್ವಲ್ಪನೂ ಹೂವು ಬಿಡಲ್ಲ, ಒಂದೊಂದು ಹೂವು ಬಿಡ್ತಾ ಇಲ್ಲ. ಏನಾಗಿದೆ ಏನೋ ಗೊತ್ತಿಲ್ಲ. ಫಸ್ಟ್ ಕೆಳಗಡೆ ಬಂದ್ರೆ ಇಲ್ಲಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿರ್ತಾ ಇತ್ತು, ಅಷ್ಟೊಂದು ಹೂವು ಬಿಡ್ತಾ ಇತ್ತು. ಗರ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲೊಂದು ಹೂವಿನ ಗಿಡ ಇದೆ, ಅದು ಹೂವು ಇದೆಯೇನೋ ಅಂತ ನೋಡೋಣ ಅಂತ ಬರ್ತಾ ಇದ್ದೀನಿ. ಇದೆಲ್ಲ ನೋಡಿ ಫ್ರೆಂಡ್ಸ್, ಇದೆಲ್ಲ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಸಪೋಟೊ ಗಿಡ, ಎಷ್ಟೊಂದು ಸಪೋಟೊ ಇರ್ತೈತೆ ಇದರಲ್ಲಿ, ಒಂದು ಸಪೋಟೆ ಕಾಯಿ ಇಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೊಬೈಲಲ್ಲಿ ಪಿಂಕ್ ಕಾಣಿಸ್ತಾ ಇದೆ, ಆದ್ರೆ ಇದ್ರಲ್ಲಿ ಇರೋದು ರೆಡ್ ಕಲರ್. ಇದು ಮೊಬೈಲಲ್ಲಿ ಯಾಕೆ ಪಿಂಕ್ ಕಾಣಿಸ್ತಾ ಇದೆ ಗೊತ್ತಿಲ್ಲ. ಮಳೆ ಬರೋ ಥರ ಇದೆ, ಬೇಗ ಮನೆಗೆ ಹೋಗ್ಬೇಕು. ನಿಮ್ಗೆ ಬನ್ನಿ ತೋರಿಸ್ತೀನಿ. ಇಲ್ಲಿ ಸ್ಟಾರ್ ಫ್ರೂಟ್ ಇತ್ತು, ತುಂಬ ಜಾಸ್ತಿ ಇತ್ತು. ಹಣ್ಣಾಗಿದೆ ಇಲ್ಲ ನೋಡೋಣ. ತುಂಬ ಜಾಸ್ತಿ ಇತ್ತು ಸ್ಟಾರ್ ಫ್ರೂಟು.
ಅಯ್ಯೋ, ಚಿಕ್ಕ ಚಿಕ್ಕ ಕಾಯಿ ಇದೆ. ಫಸ್ಟ್ ಎಷ್ಟು ದೊಡ್ಡ ದೊಡ್ಡದಿತ್ತು ಗೊತ್ತಾ? ಚೇಪೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನೂ ಹಣ್ಣಾಗಿಲ್ಲ. ಸ್ಟಾರ್ ಫ್ರೂಟ್ ನೋಡಿ, ಇವಾಗ ಇನ್ನೂ ಇಷ್ಟು ಕಾಯಿ ಇದೆ ನೋಡಿ, ಚಿಕ್ಕ ಚಿಕ್ಕ ಕಾಯಿ ಇದೆ. ಇಲ್ಲ ಫ್ರೆಂಡ್ಸ್, ದೊಡ್ಡ ದೊಡ್ಡ ಕಾಯಿ ಇದೆ ನೋಡಿ, ಎಷ್ಟೊಂದು ಕಾಯಿ ಇದಾವೆ, ಹಣ್ಣು ಆಗಿದ್ದಾವೆ. ವಾವ್ ಫ್ರೆಂಡ್ಸ್, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಕಾಯಿ. ನಾನು ಇವಾಗ ನೋಡ್ತಾ ಇದ್ದೀನಿ. ಇದ್ರ ಹೂವು ನೋಡಿಯಪ್ಪ, ತುಂಬ ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿ ಎಷ್ಟು ಕಲರ್ಫುಲ್ ಆಗಿದೆ ಇದು ಹೂವು. ಸ್ಟಾರ್ ಫ್ರೂಟ್ದು ಕಾಯಿ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕಾಯಿ ಇದ್ದಾವೆ. ನಾನು ಇನ್ನೂ ಚಿಕ್ಕ ಚಿಕ್ಕ ಕಾಯಿ ಅನ್ಕೊಂಡಿದ್ದೆ, ಇಲ್ಲ ಕಾಯಿ ನೋಡಿ ತುಂಬ ಜಾಸ್ತಿ ಕಾಯಿ ಇದಾವೆ, ದೊಡ್ಡ ದೊಡ್ಡ ಕಾಯಿ ಇದಾವೆ. ನೋಡಿ ಎಷ್ಟು ಬಂಚು ಬಂಚಿದಾವೆ, ಗುಚ್ಚು ಗುಚ್ಚ ಇದಾವೆ ಕಾಯಿ. ಇಷ್ಟೊಂದು ದಿವಸ ನಾನು ಕೆಳಗೆ ಬರಲಿಲ್ಲ. ನಂಗೆ ಎಲ್ಲದಕ್ಕಿಂತ ಖುಷಿ ಹೂವು ನೋಡಿ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ ಇದ್ರಲ್ಲಿ ನೋಡಿ. ಸುಮ್ಮನೆ ಕೆಳಗೆ ಬಂದೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ಕಾಯಿ ನೋಡೋದಕ್ಕೆ, ತುಂಬ ಚೆನ್ನಾಗಿ ಎಲ್ಲ ಕಾಯಿ ಹಣ್ಣಾಗಿದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡೋದಕ್ಕಂತೂ ಕಾಯಿ. ಪ್ರತಿಯೊಂದು ಕಾಯಿನೂ ಕಾಯಿ ಹಣ್ಣಾಗಿದೆ ಇದು, ಬಟ್ ಕೀಳೋ ಥರ ಇಲ್ಲ, ಕಿತ್ತರೆ ಫೈನ್ ಹಾಕ್ತಾರೆ. ಚೇಪೆಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಮಳೆ ಬರೋ ಥರ ಇದೆ, ಬೇಗ ಮನೆಗೆ ಹೋಗೋಣ. ವೀಳ್ಯದೆಲೆ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲೊಂದು ಬೆಕ್ಕು ನೋಡಿ ಫ್ರೆಂಡ್ಸ್ ಹೆಂಗ್ ಬರ್ತಾ ಇದೆ, ನೋಡ್ತಿದ್ರೆ ಭಯ ಆಗ್ತಿದೆ. ಹೋಗೋಣ, ಮನೆಯಲ್ಲಿ ತುಂಬ ಕೆಲಸ ಇದೆ, ಬೇಗ ಬೇಗ ಮನೆಗೆ ಹೋಗಿ ಕೆಲಸ ಮುಗಿಸ್ಬೇಕು.
ಇದು ಹೂವು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈ ಹೂವು ಈಶ್ವರನಿಗೆ ತುಂಬಾ ಇಷ್ಟನಂತೆ ಹೂವು ಇದು. ಇದೇನೋ ಹೂವು ಅಂತ ಹೇಳಿದ್ರು, ನಾನು ಮರ್ತೋಗ್ಬಿಟ್ಟೆ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದು ಅವಾಗಿಂದ ಅದು ಒಂದು ಹುಳ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ಅನ್ಸುತ್ತೆ ನೋಡಿ. ಅದು ಎಷ್ಟು ಚೆನ್ನಾಗಿ ಪ್ರತಿಯೊಂದು ಹೂವು ಒಳಗಡೆ ಹೋಗ್ಬಿಟ್ಟು ಆ ಹೂವು ಒಳಗಡೆ ಒಂದು ಸ್ವೀಟ್ ಇರುತ್ತಲ್ವಾ, ಅದನ್ನ ತಿಂತಾ ಇದೆ ನೋಡಿ. ಅದು ಊಟ ನೋಡಿ, ಹೂವು ಒಳಗಡೆ ಇರೋದು ತಿಂತಾ ಇದೆ ನೋಡಿ. ನಾನು ಅವಾಗಿಂದ ನೋಡ್ತಾ ಇದ್ದೀನಿ. ಸುಮಾರು ಒಂದು 10 ಹೂವದಲ್ಲಿ ಅದು ಊಟ ತಿಂದಿದೆ ನೋಡಿ. ಹೂವು ಒಳಗಡೆ ಇರೋ ಇದನ್ನು ತಿಂತಾ ಇದೆ ಇದು ಹುಳ. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನೋಡಿ. ಏನೋ ವಿಚಿತ್ರ ಅನ್ಸುತ್ತೆ ಇದು. ಭಯ ಫ್ರೆಂಡ್ಸ್, ಅದು ಕಚ್ಚುತ್ತೇನೋ ಅಂತ. ನೋಡಿ ಅದು ಊಟ ಹೆಂಗ್ ತಿಂತ ಇದೆ. ಪಾಪ ತಿನ್ಕೊಂಡ್ಲಿ, ಯಾಕಂದ್ರೆ ನಾವು ಡಿಸ್ಟರ್ಬ್ ಮಾಡೋದು, ಹೋಗೋಣ. ನೋಡಿ ಫ್ರೆಂಡ್ಸ್, ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಎಲ್ಲ ನಾನು ಮಾಡಿ ತೋರಿಸ್ತೀನಿ. ನೋಡಿ ನನ್ನ ಕೆಲಸದ ಹತ್ರ ಎಷ್ಟು ಚೆನ್ನಾಗಿದೆ ಸ್ಟಾರ್ ಫ್ರೂಟು, ಫ್ಯಾಷನ್ ಫ್ರೂಟ್ ಎಲ್ಲ. ಹೂವು ನೋಡಿದ್ರಲ್ಲ, ಎಷ್ಟೊಂದು ವೆರೈಟಿ ವೆರೈಟಿ ಹೂಗಳಿತ್ತು. ಇನ್ನೂ ಈ ಥರ ವೆರೈಟಿ ವೆರೈಟಿ ವೀಡಿಯೋಸು ತುಂಬ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಆದಷ್ಟು ಜಾಸ್ತಿ ವೆರೈಟಿ ವೆರೈಟಿ ಹೂವನ್ನ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗೋ ಥರ ವೀಡಿಯೋಸು ನಾನು ತೋರಿಸ್ತೀನಿ. ಒಳ್ಳೆ ಒಳ್ಳೆ ಕುಕ್ಕಿಂಗ್ದು, ತುಂಬ ಸಿಂಪಲ್ಲಾಗಿ ಬೇಗ ನಾವು ಅಡುಗೆ ಮಾಡ್ಕೊತಕ್ಕಂಥದ್ದು ಎಲ್ಲನೂ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ತಾವ್ರೆ ಹೂವು ಬಿಟ್ಟಿದೆ, 3 ತಾವ್ರೆ ಹೂವು ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ತಾವ್ರೆ ಹೂವು.
ಮೂರು ಬಿಟ್ಟಿದ್ದಾವೆ, ಎಷ್ಟು ಚೆನ್ನಾಗಿದೆ ನೋಡಿ. ರೋಸ್ ಬಿಟ್ಟಿದ್ದಾವೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ ರೋಸು, ತುಂಬಾ ಚೆನ್ನಾಗಿದೆ ನೋಡಿ ರೋಸ್. ಈ ಕಲರ್ ಸೂಪರ್ ಆಗಿದೆ ಇದು ನೋಡಿ, ನೋಡೋದಿಕ್ಕೆ ಎಷ್ಟು ಚೆನ್ನಾಗಿ ಮುದ್ದಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಚಿಕ್ಕ ರೋಸು ನೋಡ್ತಿದ್ರಂಗೆ ತಗೊಂಡ್ ಮುಡ್ಕೋಬೇಕಂತ ಅನ್ಸುತ್ತೆ, ಆದ್ರೆ ಕೀಳಂಗಿಲ್ಲ ಇಲ್ಲಿ. ಹೇಳಿದೀನಲ್ವಾ ನಿಮ್ಗೆ, ಇಲ್ಲಿ ಹೂವ ಏನು ಹೂವನು ಕೀಳ್ಬಾರ್ದು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ರೋಸ್, ಕಲರ್ ಕಲರ್ ಅಲ್ಲಿ ಹಾಕಿದ್ದಾರೆ, ಶೋಗ್ ಹಾಕಿದ್ದಾರೆ, ಯಾವುದು ಕೀಳ್ಬಾರ್ದು ಹೂವ ಇಲ್ಲಿ. ಇಷ್ಟು ಗಾಡಿಗಳು ಬರ್ತಾನೆ ಇರುತ್ತೆ ಇಲ್ಲಿ, ರೋಡೇ ಕ್ರಾಸ್ ಮಾಡಕ್ಕಾಗಲ್ಲ.